Hi hello ಎಲ್ರಿಗೂ, welcome back to my channel Swetha D Gowda Vlogs. ಎಲ್ಲರೂ ಹೇಗಿದ್ದೀರಾ? ಹೋಪ್ಸು ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿ ಇದ್ದೀನಿ. ನೋಡಿ ಗೈಸ್, ಮಳೆ ಆಲ್ಮೋಸ್ಟ್ ನಿಂತಿದೆ. ಆದರೆ ಮಳೆಯಿಂದ ಇಲ್ಲಿ ನಮ್ಮನೆ ಆಗಿದ್ದ ಅನಾಹುತ ಇನ್ನೂ ತಪ್ಪಿಲ್ಲ ನೋಡಿ. ಪೈಪ್ ಇನ್ನೂ ಲೀಕೇಜ್ ಇದೆ. ಸೊ ಅದು ಪೈಪ್ ಹಾಕಿಸ್ಬೇಕು, ಪ್ರಾಪರಾಗಿ ಸಿಗ್ತಾ ಇಲ್ಲ ಪ್ಲಂಬರು. ಮಳೆಯೆಲ್ಲ ನಿಂತಿದೆ, ಪ್ರಶಾಂತವಾಗಿದೆ ನೋಡಿ. ವಾಟರ್ ಫ್ಲೋ ಸಹ ಇಲ್ಲ ಇವಾಗ, ಎಲ್ಲ ಡ್ರೈ ಆಗಿದೆ. ಅಲ್ಲಿ ಸ್ವಲ್ಪ ನಮ್ಮ ಪಾಂಡಲ್ಲಿ ಅಲ್ಪ ಸ್ವಲ್ಪ ನೀರಿದೆ, ಅಷ್ಟು ಬಿಟ್ಟರೆ ಕ್ಲೈಮೇಟು ತುಂಬ ಕೂಲಾಗಿದೆ ಇವಾಗ. ನೋಡಿ, ನಮ್ಮ ಕೋಳಿ ಸಹ ಗುಡ್ ಮಾರ್ನಿಂಗ್ ಹೇಳ್ತಾ ಇದೆ. Good morning guys. ಈ ರೀತಿ ಇದೆ ನಮ್ಮ ಅಂಕೋಲಾದು ವೆದರ್ ಇವಾಗ. ತಣ್ಣಗಿದೆ ಗಾಯ್ಸ್, ಅಂತ ಏನಿದಿಲ್ಲ, ಹಾಟ್ನೆಸ್ ಇಲ್ಲ. Okay, not bad. ತುಂಬ ಜನ ಅಂಕೋಲ ಕ್ಲೈಮೇಟ್ನ ಮಿಸ್ ಮಾಡ್ಕೋತಾ ಇದ್ರಿ ಅಲ್ಲ, ಸೊ ನೋಡಿ ಹ್ಯಾಪಿನಾ? ಬನ್ನಿ ಇವಾಗ ನಾವು ಅಡುಗೆ ಮನೆಗೆ ಹೋಗೋಣ.
ಇವತ್ತು ನಾನು ಏನ್ ಸಾಂಬಾರ್ ಮಾಡ್ತಾ ಇರ್ಬೋದು? ಎನಿ ಗೆಸ್ಸಿಂಗ್ಸ್ ಗಾಯ್ಸ್? ಹೇಳ್ತೀನಿ. ಅದಕ್ಕೂ ಮುಂಚೆ ಇವತ್ತು ತಿಂಡಿ ಏನಪ್ಪಾ ಅಂದ್ರೆ ದೋಸೆ ಮತ್ತೆ ಆಲೂಗೆಡ್ಡೆ ಪಲ್ಯ. ಆಲೂಗೆಡ್ಡೆ ಪಲ್ಯ ಸಾಮಾನ್ಯವಾಗಿ ನಾನು ಮಾಡಿದ್ದಿಲ್ಲ, ನಿಮಗೆ ಗೊತ್ತಿರ್ಬೋದು ಅಲ್ಲ. ಇವತ್ತಿನ ದಿನ ಆಲೂಗೆಡ್ಡೆ ಪಲ್ಯ ಮಾಡ್ತಾ ಇದ್ದೀನಿ, ಸ್ವಲ್ಪ ಚೇಂಜ್ ಇರ್ಲಿ ಅಂತ ಅಷ್ಟೇ. ಆ್ಯಂಡ್ ಕುಕ್ಕರಲ್ಲಿ ಏನಪ್ಪಾ ಇಟ್ಟಿದ್ದೀನಿ ಅಂದ್ರೆ ಮಧ್ಯಾಹ್ನಕ್ಕೆ ಸಾರು ಬೇಕು ಅಲ್ಲ, ಹಂಗಾಗಿ ಸಾಂಬಾರ್ ಮಾಡ್ತಾ ಇದ್ದೀನಿ. ಸ್ಪೆಷಲ್ ಸಾರು ಗೈಸ್, ಸ್ಪೆಷಲ್ ಸಾರು ಏನಪ್ಪಾ ಅದು ಅಂದ್ರೆ ಎನಿ ಗೆಸ್ಸಿಂಗ್ಸ್? ಹೋಪ್ ಸೊ. ಹಿಂದಿನ ವ್ಲಾಗ್ ಗೊತ್ತಿದ್ರೆ ನಿಮಗೆ ಗೊತ್ತಿರುತ್ತೆ ನಾನು ಇವಾಗ ಏನ್ ಸಾರು ಮಾಡ್ತಾ ಇರ್ಬೋದು ಅಂತ. ಬಟ್ ಸ್ಟಿಲ್ ನಾನೇ ಹೇಳ್ತೀನಿ, not to worry. ಇವತ್ತು ನಾನು ಅವರೆಕಾಳು ಸಾರನ್ನ ಮಾಡ್ತಾ ಇದ್ದೀನಿ ಗೈಸ್. ಬನ್ನಿ, ಅವರೆಕಾಳು ಸಾರು ಹೇಗ್ ಬರುತ್ತೆ ಅಂತ ನಾವು ಮುಂದೆ ಕಾದ್ ನೋಡೋಣ. ಅಷ್ಟ್ರಲ್ಲಿ ಈ ಪಲ್ಯನ ರೆಡಿ ಮಾಡಿ ಇಟ್ಬಿಟ್ಟು ಇಡೋಣ, ಆಯ್ತಾ?
ಸಾರು ಸಹ ರೆಡಿ ಆಯಿತು. ಇವಾಗ ಬೇಗ ಬೇಗ ಚಿಂಟುನ ಹೇಳಿಸ್ಬಿಟ್ಟು ಅವನಿಗೆ ಹಾಲು ಕೊಟ್ಬಿಟ್ಟು ಆಮೇಲೆ ದೋಸೆ ಮಾಡಬೇಕು ಗೈಸ್. ಬನ್ನಿ ಈಗ ಫಸ್ಟು ಹಾಲನ್ನ ಪ್ರಿಪೇರ್ ಮಾಡ್ಕೊಳ್ಳೋಣ.
ನಿಮಗೆಲ್ಲ ಚೆನ್ನಾಗಿ ಗೊತ್ತು, ನಾನು ಕಾಫಿ ಕುಡಿಯೋದು ಬಿಟ್ಟಿದ್ದೀನಿ. ಹಾಗಾಗಿ ಚಿಂಟುಗೊಂದು ಲೋಟ, ನನಗೊಂದು ಲೋಟ. ಸೊ ಚಿಂಟುಗೆ ತಣ್ಣಗೆ ಮಾಡಿಕೊಡ್ಬೇಕು, ನನಗೆ ಬಿಸಿ ಬಿಸಿದು. ಸೊ ಫಸ್ಟು ನಾನು ಕುಡಿತಾ ಇರ್ತೀನಿ, ಅಷ್ಟರಲ್ಲಿ ಚಿಂಟುದು ಹಾಲು ತಣ್ಣಗಾಗಿರುತ್ತೆ. ಆಮೇಲೆ ಚಿಂಟುಗೆ ತಗೊಂಡೋಗಿ ಕೊಡೋಣ. ಆರೆಲ್ಸ್ ಅವನು ಅಕಸ್ಮಾತ್ ಟೈಮ್ ಆದರೆ ಇಲ್ಲಿಗೆ ಬರ್ತಾನೆ ಅಲ್ವಾ. ಸೊ ಬನ್ನಿ ಇವಾಗ ಫಸ್ಟು ನಾವು ಹಾಲು ಕುಡಿದ್ಬಿಟ್ಟು ಮಿಕ್ಕಿದ ಕೆಲಸನ ನೋಡೋಣ. ನಾನು ಹಾಲಿಗೆ ಏನಪ್ಪ ಹಾಕ್ತೀನಿ ಅಂದರೆ ಬೂಸ್ಟ್ ಹಾಕ್ತೀನಿ. ಯಾಕೆ ಅಂದರೆ ಪ್ಲೇನ್ ಹಾಲು ನನ್ನ ಮಗನಿಗೂ ಇಷ್ಟ ಇಲ್ಲ, ನನಗೂ ಇಷ್ಟ ಆಗಲ್ಲ. ಹಾರ್ಲಿಕ್ಸ್ ಅಂತೂ ಕುಡಿದು ಅಭ್ಯಾಸನೇ ಇಲ್ಲ. ಇನ್ನು ಬೋರ್ನ್ವಿಟಾ ಅಷ್ಟು ಟೇಸ್ಟ್ ಇರಲ್ಲ. ಹಾಗಾಗಿ ನಮಗೆ ಬೂಸ್ಟ್ ಅಭ್ಯಾಸ ಆಗಿದೆ ಮುಂಚೆಯಿಂದನೂ ಅಷ್ಟೇ. ದಪ್ಪ ಆಗ್ತಾಯಿದ್ದೀನಿ ಮತ್ತು ಅಡಿಕ್ಷನ್ಸ್ನೆಲ್ಲ ಬಿಡಬೇಕು ಅಂದ್ಬಿಟ್ಟು ಹಾಲು ಕುಡಿಯೋಕೆ ಸ್ಟಾರ್ಟ್ ಮಾಡಿಕೊಂಡೆ. ಈಗ ಇದು ಅಡಿಕ್ಷನ್ ಆಗ್ತಾಯಿದೆ. ಸೊ ಇವಾಗ ಇದನ್ನು ಸಹ ಬಿಡಬೇಕು ಅಂತ ಅನ್ನಿಸ್ತಾ ಇದೆ ಗೈಸ್. ನೀವೇನಂತೀರಾ?
ಹಾಯ್ ಬೇಬಿ, ಔಚ್ಕೋತಾ ಇದೀಯಾ?
ಏನಮ್ಮ ಬೆಳಗ್ಗೆ ಚಟ್ನಿ ಕೊಡಮ್ಮ, ಸ್ನಾನಕ್ಕೆ ಹೋಗ್ತೀನಿ.
ಕೊಡ್ತೀನಮ್ಮ, ಆರ್ಬೇಕಲ್ಲ. ಏನು ತಿಂಡಿ ಬಾ ತೋರಿಸ್ತೀನಿ, ಕೇಳ್ತಿದ್ದೆಲ್ಲ. ಕಮ್ ಕಮ್ ಕಮ್, ಸ್ಪೆಷಲ್ ಮಾಡಿದ್ದೀನಿ, ಸಮಥಿಂಗ್ ಸ್ಪೆಷಲ್ ಟುಡೇ.
ನಾನು ತೋರಿಸಿ ಅವರೇ ಕಳ್ಸಾರು.
ಆಹಾ, ಎವ್ರಿ ಡೇ ಮಾಡೋದು ಮಾಡಿಲ್ಲ ನೆಂಚೋಕ್ಕೆ.
ಹ್ಞೂ
ಏನದು
ಹ್ಞೂ ಗೊತ್ತಿಲ್ಲ.
ತಿನ್ನು ನೋಡು ಸ್ವಲ್ಪ.
ಪೊಟ್ಯಾಟೋದು ಪೊಟ್ಯಾಟೊ
ಹಾಂ, ಆಲೂಗೆಡ್ಡೆ ಪಲ್ಯ ತಗೋ ಬೇಬಿ.
ಬಿಸಿ
ಬಿಸಿ ಇಲ್ಲಮ್ಮ. ಕ್ಯಾ ಸೌಂಡ್ ಹೇ?
ಅಲಾರಾಮ್ ಅಂತೆ.
ದೋಸೆ ಬ್ಯಾಟರ್ ಇತ್ತು, ಹಾಗಾಗಿ ಇವತ್ತು ದೋಸೆ ಮಾಡಬೇಕು ಅಂತ ಅಂದ್ಕೊಂಡಿದ್ದು. ನೋಡಿ, ಸಾರು ಸಹ ರೆಡಿಯಾಗಿದೆ. ಹೇಗೆ ಬಂದಿದೆ? ಅಫ್ಕೋರ್ಸ್ ನೋಡೋಕ್ಕೆ ಹೇಗೆ ಬಂದಿದೆ ಅಂತ ನೀವು ಹೇಳ್ಬೋದು ಅಷ್ಟೇ, ಟೇಸ್ಟ್ ವೈಸ್ ಎಲ್ಲ ನಾನೇ ಹೇಳಬೇಕಾಗತ್ತೆ. ಸೊ ನನಗಂತೂ ಚೆನ್ನಾಗಿ ಕಾಣ್ತಾ ಇದೆ. ಅಮ್ಮ ಮಾಡಿರೋ ರೀತಿಯೇ ನನಗೆ ಫೀಲ್ ಆಗ್ತಾ ಇದೆ, because ಆ ಸಾರಿನ ಕಲರು ಆ್ಯಂಡ್ ಸ್ಮೆಲ್ಲು ಎಲ್ಲದೂ. ಸೊ ಬನ್ನಿ ಇವಾಗ ಟೇಸ್ಟ್ ಮಾಡಿ ನೋಡೋಣ ಹೇಗೆ ಬಂದಿದೆ ಅಂತ. ಉಪ್ಪು ಖಾರ ಮುಂಚೆನೇ ನೋಡಿರ್ತೀನಿ, ಆದರೆ ಆವಾಗ ರಾ ಇರುತ್ತೆ ಅಲ್ಲ, ಅಷ್ಟು ಸರಿ ಗೊತ್ತಾಗಲ್ಲ. ಹಾಗಾಗಿ ಬೆಂದ ಮೇಲೆ ಸ್ವಲ್ಪ ಟೇಸ್ಟ್ ಚೇಂಜ್ ಆಗೇ ಆಗತ್ತೆ. ಸೊ ಅದಕ್ಕೋಸ್ಕರ ಟೆಸ್ಟ್ ಮಾಡ್ತೀನಿ ಅಷ್ಟೇ. ಟೇಸ್ಟ್ ಅಂತೂ ಸೂಪರಾಗಿದೆ. ಬನ್ನಿ ಇವಾಗ ನಾವು ದೋಸೆನ ಹಾಕೋಣ, because time ಆಗ್ತಾಯಿದೆ ಚಿಂಟುಗೆ.
ಇದು ಮೆಂತ್ಯ ದೋಸೆ. ಸೊ ಸ್ವಲ್ಪ ನಿಧಾನಕ್ಕೆ ಈ ರೀತಿ ಸ್ಪ್ರೆಡ್ ಮಾಡಬೇಕಾಗತ್ತೆ, ಇಲ್ಲಾಂದರೆ ಅದು ಮೇಲ್ಗಡೆಗೆ ಎದ್ದೆದ್ದು ಬರ್ತಾ ಇರುತ್ತೆ ಅಂಟ್ಕೊಂಡು. ಹಾಗಾಗಿ ಸೊ ಸ್ಲೋ ಆಗಿ ಮಾಡಿದ್ರೆ ಕ್ಲೀನಾಗಿ ಟೆಕ್ಸ್ಚರ್ ಬರುತ್ತೆ ಅಷ್ಟೇ. ಹಾಗಾಗಿ ಸ್ಲೋ ಆಗಿ ಮಾಡ್ತಾಯಿದ್ದೀನಿ. ಹೇಗೂ ಚಿಂಟು ಕೆಳಗೆ ಬಂದಿದ್ದ ಅಲ್ಲ, ಸೊ ಹಾಗಾಗಿ ದೋಸೆ ತಿನ್ಕೊಂಡೇ ಹೋಗು ಅಂದ್ಬಿಟ್ಟು ಕೂರಿಸ್ಕೊಂಡಿದ್ದೀನಿ. ಸೊ ಅವನಿಗೇನೆ ಮೊದಲನೇ ದೋಸೆ.
ವಾಟರ್ ತಗೋ, ವಾಟರ್ ಸಾಕು, ಚಿಕ್ಕದ್ರಲ್ಲೇ ಕುಡಿ.
ಚಿಂಟುಗೆ ಟೆಸ್ಟ್ ಆಗಿತ್ತು ಅಲ್ಲ, ಸೊ ಅದ್ರದ್ದು ಇವತ್ತು ಓಪನ್ ಹೌಸ್ ಇತ್ತು. ಅಂದರೆ ಮಾರ್ಕ್ಸ್ ಎಲ್ಲ ಹೇಳೋದು, ಪಿ ಟಿ ಎಮ್ ಅಂತಾರಲ್ಲ, ಪೇರೆಂಟ್ಸ್ ಟೀಚರ್ ಮೀಟಿಂಗ್ ಹಾಗೆ. ಸೊ ಅದನ್ನು ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಅವನ ಹಣೆ ಬರ ಹೇಗೆ ಬರ್ತಿದ್ದಾನೆ, ಏನು ಕತೆ ಅಂತ. ಓಕೆ, ಕೆಲವೊಂದು ಚೆನ್ನಾಗಿ ಮಾಡಿದ್ದಾನೆ, ತುಂಬ ಚೆನ್ನಾಗಿ ಮಾಡಿದ್ದಾನೆ, ಆದರೆ ಕೆಲವೊಂದು ಅಷ್ಟು ಚೆನ್ನಾಗಿ ಮಾಡಿರಲಿಲ್ಲ. ಹಾಗಾಗಿ ಅವನಿಗೆ ಬುದ್ಧಿವಾದ ಹೇಳ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀನಿ. ಅವನು ಹೇಳ್ದ, ಯಾವ್ದು ಮಾರ್ಕ್ಸ್ ಕಮ್ಮಿ ಬಂದಿರುತ್ತೆ ಅದನ್ನು ರೆಗ್ಯುಲರಾಗಿ ಓದ್ತೀನಿ ಅಮ್ಮ, ಭಯಬೇಡ ಅಮ್ಮ, ಪ್ಲೀಸ್ ಅಮ್ಮ ಅಂತ. ಹಾಂ ಸರಿ ಅಂತ ಹೋದೆ. ತುಂಬ ಜನ ಕೇಳ್ತಾ ಇದ್ರಿ ನಿಮ್ಮನೆ ವಾಷಿಂಗ್ ಮಿಷಿನ್ ಇಲ್ವಾ ಅಂತ. ನೋಡಿ, ವಾಷಿಂಗ್ ಮಿಷಿನ್ ಇದೆ, ತಗೊಂಡು ಒಂದು ಹದಿಮೂರು ವರ್ಷ ಆಗಿರಬೇಕು, ಹೊಸದಂಗೆ ಇದೆ. ತುಂಬ ಯೂಸ್ ಮಾಡಲ್ಲ, ಓನ್ಲಿ ಬ್ಲ್ಯಾಂಕೆಟ್ಸ್ ಅಷ್ಟೇ ಹಾಕೋದು. ಸೊ ಇವತ್ತು ಬ್ಲ್ಯಾಂಕೆಟ್ ಒಗೆಯೋಕ್ಕೆ ಹಾಕಬೇಕಿತ್ತು, ಹಾಗಾಗಿ ಹಾಕೋಣ ಅಂತ ಬಂದೆ. ನೋಡಿದ್ರೆ ಅದು ಟೈಮು ಸೆಟ್ ಆಗ್ತಾನೇ ಇಲ್ಲ. ಸೊ ಆವಾಗ ನಾನು ಕಾಲ್ ಮಾಡಿ ಕೇಳಿದೆ ಸರ್ವಿಸ್ ಅವ್ರನ್ನ, ಅವ್ರು ಅಂದರು ಈ ರೀತಿ ಟೈಮು ಜಂಪ್ ಆಗ್ತಾ ಇದ್ದರೆ ಅದು ಮದರ್ ಬೋರ್ಡ್ ಹೋಗಿದೆ ಅಂತ. ಸೊ ಮಾಡೆಲ್ ನಂಬರೆಲ್ಲ ಎಲ್ಲ ತೊಗೊಂಡ್ರು, ಬಟ್ ಆಮೇಲೆ ಹೇಳಿದ್ರು ಇದು ಡಿಸ್ಕಂಟಿನ್ಯೂ ಆಗಿದೆ ಮಾಡೆಲ್ಲು, ಹಾಗಾಗಿ ಇದು ವೇಸ್ಟೇ, ಇನ್ನು ಹೊಸ ತಗೊಳ್ಳಿ, ರಿಪೇರಿನೂ ಆಗಲ್ಲ ಅಂತ.
ಅಮ್ಮ ಗೈಸ್, ಸಾಕಾಗೋಯ್ತು. ಒಂದು ನಿಮಿಷ ಟೈಮ್ ಸಿಗ್ತಾ ಇಲ್ಲ ಗೈಸ್. ಏನು ಮಾಡ್ಬೇಕಂತಲೇ ಗೊತ್ತಾಗ್ತಾ ಇಲ್ಲ. ಹಂಗೆ ನೋಡೋಕ್ಕೋದ್ರೆ ಏನು ಕೆಲಸ ಮಾಡ್ತೀನಿ ಅನ್ನೋದೇ ನಂಗೆ ಸಮ್ಟೈಮ್ಸ್ ಗೊತ್ತಾಗೋದಿಲ್ಲ, ಅಷ್ಟು ಕೆಲಸ ಮಾಡ್ತಾ ಇರ್ತೀನಿ. ಉಫ್, ಈಗ ಟೈಮ್ ಎಷ್ಟಾಯಿತು ಗೊತ್ತಾ? ಹನ್ನೆರಡುವರೆ ಆಯಿತು. ಈಗ ರನ್ ಮಾಡಬೇಕು. ನೋಡಿ ಎಷ್ಟು ಬೆವ್ತಿದ್ದೀನಿ ಅಂತ. ಉಫ್, ಏನು ಹೇಳಬೇಕು ಅನ್ನೋದೇ ಗೊತ್ತಾಗಲ್ಲ. ಸೊ ಬನ್ನಿ ಇವಾಗ ಊಟ ತೊಗೊಂಡು ಹೋಗೋಣ. ಟ್ವೆಲ್ ತರ್ಟಿ ಆಯಿತು, ಇನ್ನೂ ಬೇಜಾನ್ ಕೆಲಸ ಇದೆ. ಎಷ್ಟು ತಂದು ಹಾಕಿದ್ರೂ ಈ ಆ್ಯಕ್ಟಿವಾದಲ್ಲಿ ನಾನು ಎಷ್ಟು ಅಂತ ಸಾಮಾನು ತರಲಿ, ಸಾಕಾಗ್ತಾನೇ ಇಲ್ಲ. ಒಂದು ಸಲ ಎಲ್ಲ ಒಂದು ಸಲ ಹೋಗಿ ತೊಗೊಬಂದ್ಬಿಡೋಣ ಅಂದರೆ ನನ್ನ ಹತ್ರ ಕಾರ್ ಇಲ್ಲ. ಫಸ್ಟ್ ನಾನೊಂದು ಕಾರ್ ತೊಗೋಬೇಕು ಗೈಸ್, ಆಗ್ತಾ ಇಲ್ಲ. ಪ್ರತಿ ಸಲ ಬೆಳಗ್ಗೆ ಹೋಗೋದು ಸ್ವಲ್ಪ ಸಾಮಾನು ತೊಗೊಬರೋದು, ಮಧ್ಯಾಹ್ನ ಹೋಗೋದು ಸ್ವಲ್ಪ ಸಾಮಾನು ತೊಗೊಬರೋದು, ಇದೇ ಆಗೋಯ್ತು ನನ್ನ ಜೀವನ. ಒಂದೇ ಸಲ ಎಲ್ಲ ಬೇಕಾಗಿದ್ದೆಲ್ಲ ತೊಗೊಬರೋಣ ಅಂದರೆ ಹೆಂಗೆ ಕಾಣುತ್ತೆ ಗೊತ್ತಾ? ಅದು ಎಷ್ಟು ಆಡಾಗಿ ಕಾಣುತ್ತೆ. ಅಪ್ಪಾ ದೇವ, ನಾನು ನನಗೆ ಅನಿಸುತ್ತೆ ನಾನೇನಾದರೂ ಸಾಮಾನು ಮಾರಕ್ಕೆ ಹೊರಟಿದ್ದೀನ ಇಷ್ಟೆಲ್ಲ ಲಗೇಜ್ ಇಟ್ಕೊಂಡು ಆ ಕಡೆ ಈ ಕಡೆ ಎಲ್ಲ ಅಂತ, ಅಷ್ಟು ಆಡಾಗಿ ಕಾಣುತ್ತೆ.
ಒಂದೊಂದು ಸಲ ನಂಗೆ ಏನು ಅನ್ಸುತ್ತೆ ಗೊತ್ತಾ, ನಾನೊಬ್ಬ ಇಂಜಿನಿಯರ್ ಮಗಳು ಅಂತಲೂ ನನಗೆ ಅನ್ಸಲ್ಲ. ಆ್ಯಂಡ್ ನನ್ನ ಗಂಡ ಇಷ್ಟು ಅಫಿಷಿಯಲ್ ಆಗಿ ಅಥವಾ ಇಷ್ಟು ಚೆನ್ನಾಗಿ ಲೈಫ್ನ ಸೆಟಲ್ ಮಾಡಿಕೊಂಡು ಒಂದು ಲೆವೆಲಲ್ಲಿ ಇದ್ದಾನೆ. ಸೊ ಆ ಲೆವೆಲಲ್ಲಿರೋ ಹೆಂಡತಿ ಹೇಗಿರಬೇಕಲ್ಲ ಹಾಗಿಲ್ವಲ್ಲ ಅಂತ ನನಗನ್ಸತ್ತೆ. ಎಷ್ಟು ಸ್ಟ್ಯಾಂಡರ್ಡ್ ಆಗಿರಬೇಕು ಗೊತ್ತಾ, ಹಂಗೆ ನೋಡೋಕೆ ಹೋದರೆ. ನಾನು ನೋಡಿದ್ರೆ ಅಲ್ಲೊಂದು ಸಾಮಾನು ಇಲ್ಲೊಂದು ಸಾಮಾನು, ನನಗೆ ನಗು ಬರುತ್ತೆ. ಬಟ್ ಸ್ಟಿಲ್ ಕಾಯಕವೇ ಕೈಲಾಸ. ನನಗೆ ಅದ್ರ ಬಗ್ಗೆ ಹೆಸಿಟೇಷನ್ಸ್ ಇಲ್ಲ. ಸಮ್ಟೈಮ್ಸ್ ನನ್ನ ನೋಡಿ ನನಗೆ ಪಿಟಿ ಅನಿಸುತ್ತೆ. It's okay, ಬನ್ನಿ ಹೋಗೋಣ, ಟೈಮ್ ಆಯಿತು. ಸೆಕೆ ಬೇರೆ, ಮಳೆ ಬೇರೆ ಇಲ್ಲ ಗೈಸ್. ಮಳೆಗಾಲ ಅಲ್ಲೇ ಎರಡು ದಿನ ಆಯಿತು ಮಳೆ ಇಲ್ಲ. ಮಳೆ ಬಂದರೆ ಮಳೆ ಬಂತು ಅಂತೀವಿ, ಈಗ ಮಳೆ ಇಲ್ಲ, ಹೆವಿ ಬಿಸಿಲಿದೆ ಗೊತ್ತಾ. ಯಪ್ಪ ದೇವ. ತಿನ್ನು
ಹ್ಮ್ ಹ್ಮ್
ತಿನ್ನು. ಹೇ ಗಾಯ್ಸ್, ಇವತ್ತು ನಮ್ಮ ಚಿಂಟುಗೋಸ್ಕರ ಬೇಸನ್ ಲಾಡು ತಂದಿದ್ದೀನಿ. ಯಾಕೆ ಅಂದರೆ ಲಾಸ್ಟ್ ಟೈಮ್ ಬೇಸನ್ ಲಾಡು ಸುಮ್ಮನೆ ತೊಗೊಂಡು ಬಂದಿದ್ದೆ ಇರಲಿ ಅಂತ, ತಿನ್ಬೇಕನ್ನಿಸ್ತಿದೆ ನನಗೆ ಅಂತ. ಸೊ ಆವಾಗ ನಮ್ಮ ಚಿಂಟು ಕಾಂಪಿಟೇಷನ್ ಮೇಲೆ ಬೇಸನ್ ಲಾಡು ತಿಂದಿದ್ದ. ಹಾಗಾಗಿ ಇವತ್ತು ಅಂಗಡಿಗೆ ಹೋಗಿದ್ದೆ. ಸೊ ಅಲ್ಲಿ ಬೇಸನ್ ಲಾಡು ನೋಡಿದೆ, ನಮ್ಮ ಚಿಂಟು ನೆನಪಾದ, ತಗೊಂಡು ಬಂದಿದ್ದೀನಿ. So Chintu, this is for you.
hmm
ಇಲ್ಲಿ ಏನು ತಂದಿದ್ದೀನಿ ನೋಡು, ಬೇಸನ್ ಲಾಡು.
ಹ್ಞೂ ಗೊತ್ತು, ಅವಾಗಲೇ ನೋಡಿದೆ.
ಮತ್ತು ಕೇಳಲೇ ಇಲ್ಲ ನೀನು, ನಿಂಗೆ ಇಷ್ಟ ಅಲ್ಲ?
ಹ್ಞೂ
ಆದರೆ ಇದು ಹೆಂಗಿದೆ ಅಂತ ನನಗೆ ಗೊತ್ತಿಲ್ಲ. ಸೊ ಟೇಸ್ಟ್ ಮಾಡು, ನನಗೂ ಸ್ವಲ್ಪ ಕೊಡು, ನೋಡ್ತೀನಿ. ಈ ಬೇಸನ್ ಲಾಡು ಒಂದಕ್ಕೆ ಟೆನ್ ರುಪೀಸ್ ಬೀಳುತ್ತೆ ಗಾಯ್ಸ್. ಅಮ್ಮಗೆ, ಚಿಂಟುಗೆ.
ಏನಿದು?
ಪಿಸ್ತಾ.
ಪಿಸ್ತಾ ಥರ ಕಾಣ್ತಾ ಇಲ್ಲ, ಏನೋ ಸನ್ಫ್ಲವರ್ ಸೀಡು ಅಂತ ಸೀಡ್ ಥರ ತಗೋ, ನೀನೇ ತಿನ್ಕೊ.
ಹ್ಞೂ ಹ್ಞೂ ಅಲ್ಲೇ ಇಟ್ಟಿರು. ಓಕೆ, ಚೆನ್ನಾಗಿದೆ. ಬಟ್ ಲಾಸ್ಟ್ ಟೈಮ್ ಸ್ವಲ್ಪ ಮೈಲ್ಡ್ ಸ್ವೀಟ್ ಇತ್ತು ಅನ್ಸುತ್ತಲ್ಲ, ಇದು ಸ್ವಲ್ಪ ಸ್ವೀಟ್ ಜಾಸ್ತಿ ಆಯ್ತು ಅನ್ಸುತ್ತೆ.
ಹ್ಞೂ
ಹಾಂ, ಏನು ಚೆನ್ನಾಗಿಲ್ಲ?
ಸೇಮ್.
ಹ್ಞೂ, ಲಾಸ್ಟ್ ಟೈಮ್ ಸ್ವಲ್ಪ ಸ್ವೀಟ್ ಕಮ್ಮಿ ಇತ್ತು, ಇದು ಸ್ವಲ್ಪ ಸ್ವೀಟ್ ಜಾಸ್ತಿ ಆಯ್ತು ಅನ್ನಿಸ್ತದೆ, ಸಕ್ಕರೆ ಪಾಕ ಅನ್ನಿಸ್ತದೆ ಅಲ್ಲ? ಲಾಸ್ಟ್ ಟೈಮ್ ಎಷ್ಟು ತಿಂದ್ರೂ ಸ್ವೀಟ್ ಸ್ವೀಟ್ ಅನ್ನಿಸ್ತಾನೆ ಇರಲಿಲ್ಲ, ಚೆನ್ನಾಗಿತ್ತು.
ಹ್ಞೂ
ಇದು ಲಾಸ್ ವೇಸ್ಟ್, ಅಷ್ಟಿಷ್ಟ ಆಗಲಿಲ್ಲ ಗೈಸ್.
ಗೈಸ್, ಇವಾಗ ಟೈಮು ಆರು ಗಂಟೆ, ಇನ್ನೂ ನಂದು ಕೆಲಸ ಮುಗ್ದಿಲ್ಲ. ಇಷ್ಟೋ ತನಕ ಲೆಕ್ಕಾಚಾರ ಮಾಡ್ತಾ ಇದ್ದೆ. ನನ್ನ ಮಗಂಗೆ ಸ್ನ್ಯಾಕ್ಸ್ ಸಹ ಕೊಟ್ಟಿಲ್ಲ ಇನ್ನು. ಇವಾಗಿನ ಒಂದು ಬೇಸನ್ ಲಾಡು ಕೊಟ್ಟೆ, ತಿನ್ನು ಮಗನೇ ಅಂದ್ಬಿಟ್ಟು. ನೋಡಿದ್ರಿ ಅಲ್ಲ. ಸೊ ಅವನಿಗೇನೋ ಬೇಕಂತೆ. ನಾನು ಫಸ್ಟು ಪಾಪ್ಕಾರ್ನ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ದೆ, ಆಮೇಲೆ ನೆನಪಾಯಿತು ನಾನು ನೆನ್ನೆ ಪುಲಾವ್ ಮಾಡಿದ್ದೆ, ಸೊ ಅದಿದೆ, ಹಾಗಾಗಿ ಪುಲಾವ್ನೇ ಬಿಸಿ ಮಾಡಿಕೊಡ್ತೀನಿ ಅಂತ ಹೇಳಿದ್ದೀನಿ. ಅವನು ಹ್ಞೂ ಅಂದಿದ್ದಾನೆ. ಬನ್ನಿ ಇವಾಗ ಪುಲಾವ್ನ ಬಿಸಿ ಮಾಡಿಕೊಂಡು ತೊಗೊಂಡು ಬರೋಣ, ಬಾರ್ಸೋಣ. ನಮ್ಮನೆ ಕೆಳಗಡೆ ಫ್ರಿಡ್ಜ್ ನೋಡಿ ಗೈಸ್, ಯಾವಾಗಲೂ ಫುಲ್ಲಾಗೇ ಇರುತ್ತೆ. ಸೊ ಬನ್ನಿ ಪುಲಾವ್ನ ಬಿಸಿ ಮಾಡೋಣ. ತುಂಬ ಫಾರ್ಮ್ಯಾಲಿಟೀಸು, ಆ ರೀತಿ ಟಪ್ಪರ್ ವೇರ್ ಎಲ್ಲ ಯೂಸ್ ಮಾಡಬೇಕು, ಅವೆಲ್ಲ ಇಲ್ಲ ಗೈಸ್. ಯಾವ ಬಾಕ್ಸ್ ಸಿಗುತ್ತೆ ಅದಕ್ಕೆ ತುಂಬಿಡ್ತಾ ಇರ್ತೀನಿ. ಸೊ ಪುಲಾವ್ ಇಷ್ಟಿದೆ, ಬಿಸಿ ಮಾಡಿದ್ರೆ ಅಮ್ಮ ಮಗ ಇಬ್ಬರು ಕಚ್ಚಾಡ್ತೀವಿ ಅನ್ಸುತ್ತೆ. ಬನ್ನಿ ಇದನ್ನು ಬಿಸಿ ಮಾಡೋಣ. ನಮ್ಮಮ್ಮ ಮತ್ತು ನಮ್ಮಪ್ಪ ಅವರೆಕಾಳು ಕೊಟ್ಕೊಳ್ಸಿದ್ರು ಅಲ್ಲ, ಸೊ ಅವರೆಕಾಳು ಪುಲಾವ್ ಮಾಡಿದ್ದೆ, ಚೆನ್ನಾಗಿತ್ತು. ಸ್ವಲ್ಪ ಮೈಲ್ಡಾಗಿ ಮಾಡಿದ್ದೆ, ಹಸ್ಬೆಂಡ್ ತಿನ್ಬೇಕಲ್ವಾ ಹಾಗಾಗಿ. ನೋಡಿ ಅವರೆಕಾಳು. ಸೊ ಈಗ ನನ್ನ ಮಗಂಗೆ ಸ್ವಲ್ಪ ಏನದು ಖಾರ ಖಾರವಾಗಿ ಬೇಕಂತೆ, ಅದಕ್ಕೆ ಅಚ್ಕಾರದ ಪುಡಿ ಇನ್ನೊಂದು ಸ್ವಲ್ಪ ಉಪ್ಪು ಎಲ್ಲ ಹಾಕಿ ಮಾಡೋಣ ಅಲ್ಲ. ಫಸ್ಟು ಬಾಣಲಿ ಬಿಸಿ ಮಾಡ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಫುಲ್ ಬಿಸಿ ಬಿಸಿ ಆಗ್ತಾ ಇದೆ. ಸ್ವಲ್ಪ ಖಾರದ ಪುಡಿ ಹಾಕ್ತೀನಿ. ಸ್ಟವ್ ಆಫ್ ಮಾಡಿಬಿಟ್ಟೆ because ತುಂಬ ಬಿಸಿ ಆಗಿಬಿಟ್ಟಿತ್ತು ಎಣ್ಣೆ, ಅದಕ್ಕೋಸ್ಕರ. ಸ್ವಲ್ಪ ಉಪ್ಪು ಬೇಕಂತೆ ನನ್ನ ಮಗಂಗೆ, ಸೊ ಉಪ್ಪು ಹಾಕ್ತಾ ಇದ್ದೀನಿ. ಇವಾಗ ಸ್ಟವ್ ಹಚ್ಕೊಂಡೆ, ಸ್ವಲ್ಪ ಸ್ಪೂನ್ ತಗೊಳ್ಳೋಣ ಅಲ್ಲ. ಸೊ ಈಗ ಇದು ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ನಾವು ಪುಲಾವ್ನ ಹಾಕೋಣ. ಕ್ಲೀನಾಗಿ ಬಿಸಿ ಮಾಡಿ ಮಿಕ್ಸ್ ಹೊಡೆಯೋಣ. ಇನ್ನೂ ಸ್ವಲ್ಪ ಇದೆ ಗೈಸ್, ಯಾಕೋ ನನಗೆ ತಿನ್ನಬೇಕು ಅನ್ನಿಸ್ತಾ ಇಲ್ಲ, ನೋಡೋಣ. ಇಷ್ಟೇ ಬಿಸಿ ಮಾಡಿ ಕೊಡ್ತೀನಿ ಅವನಿಗೆ. ನೋಡಿ ಗೈಸ್, ಬಟರ್ ಹಾಕಿದ್ದೀನಿ. ಚಿಂಟುಗೆ ಪುಲಾವ್ ರೆಡಿ. ಬಾ ಕೆಳಗೆ.
ಬಾಕ್ಸ್ ತರಬೇಕು ಅಂತಿದ್ದೆ, ನೀನು ತರಲಿಲ್ಲ.
ಏನು ಬಾಕ್ಸು?
ಯಾಕೆ ಈಗ ಹೆಂಗೆ ಕುಡಿಯೋದು?
ಏನಕ್ಕೆ?
ಹೇಳು, ಜ್ಯೂಸ್ ಹೆಂಗೆ ಕುಡಿಯೋದು? ಬಾಕ್ಸ್ ತರಲಿಲ್ಲ.
ಬಾಕ್ಸಾ?
ಬಾಕ್ಸ್ ಅಂತೀನಿ, ಲೋಟ ತಗೋ ಬರ್ತೀನಿ.
ಚೆನ್ನಾಗಿದೆ, ಸೂಪರ್ ಆಗಿದೆ ಗೈಸ್. ಸಮ್ಟೈಮ್ಸ್ ಬಿಸಿ ಬಿಸಿ ಪುಲಾವ್ಗಿನ್ನ ಈ ರೀತಿ ತಂಗಳ ಪುಲಾವೇ ಚೆನ್ನಾಗಿರುತ್ತೆ ಅನ್ಸುತ್ತೆ. ಅದರಲ್ಲೂ ಈಗ ಮತ್ತೆ ಚಿಲ್ಲಿ ಪೌಡರ್ ಹಾಕಿದ್ದೀನಿ, ಸಾಲ್ಟ್ ಹಾಕಿದ್ದೀನಿ, ಆಯಿಲ್ ಹಾಕಿದ್ದೀನಿ, ಮತ್ತೇನು ಮಾಡಿದೆ ಗೊತ್ತಾ, ಸ್ವಲ್ಪ ಬೆಣ್ಣೆ ಸಹ ಹಾಕಿದ್ದೀನಿ. ಸಖತ್ತಾಗಿದೆ. ಚಿಂಟು ಒಂದು ಗಂಟೆ ತಿನ್ಬೇಡ, ಬಿಸಿ ಬಿಸಿ ತಿನ್ನು ಬಾ. ಚೆನ್ನಾಗಿತ್ತಿಲ್ಲ ಅಂದರೆ ನಾನು ತಿಂತಾ ಇರಲಿಲ್ಲ ಗೈಸ್, ತುಂಬ ಚೆನ್ನಾಗಿದೆ.
ಖಾರದ ಪುಡಿ, ಉಪ್ಪಿನ ಪುಡಿ ಎರಡು ಹಾಕ್ದೆ.
ಹ್ಞೂ ಸಖತ್ತಾಗಿದೆ. ಇನ್ನೂ ಸ್ವಲ್ಪ ಮಾಡಬೇಕಿತ್ತು ಅನ್ನಿಸ್ತಿದೆ ನನಗೆ.
ಹ್ಮ್
ಇನ್ನೂ ಇಟ್ಟಿದ್ದೀನಿ, ಜಾಸ್ತಿ ಅನ್ನಿಸ್ತು, ತುಂಬ ಇದೆ ಅನ್ನಿಸ್ತು.
ಇನ್ನು ನಾಳೆಗೂ ಸ್ನ್ಯಾಕ್ಸಾ?
ಹ್ಞೂ ಇಲ್ಲ, ನಾನೇ ತಿನ್ಕೋತೀನಿ, ಚ ಸಖತ್ತಾಗಿದೆ.
ನಿನಗೆ ಜ್ಯೂಸ್ ಕುಡಿಯಲ್ಲ ಅಲ್ಲ ನೀನು?
ಬೇಕಪ್ಪ?
ಏನಕ್ಕೆ ದಪ್ಪ ಆಯ್ತೀಯ ಕಣಮ್ಮ.
ಹೆಂಗಿದ್ದಾನೆ?
ಎಷ್ಟು? ಅರ್ಧ ಲೋಟ ಸಾಕಲ್ಲ?
ನಾನೇ ಅರ್ಧ ತಿಂದೆ ಪುಟ.
ಅರ್ಧ ಲೋಟ ಸಾಕಲ್ಲ?
ಹಾಂ, ಅರ್ಧ ಲೋಟ ಹಾಕು.
ಬರೀ ನಿನಗಲ್ಲ, ಇಬ್ಬರಿಗೂ ಸೇರಿಸಿ.
ಹ್ಞೂ ಎಲ್ಲಿದೆ ಲೋಟ? ಕಾಣಿಸ್ತಾನೆ ಇಲ್ಲ.
ಲೋಟ ಗಾಯಬ್, ಲೋಟ ಗಾಯಬ್.
ಎಲ್ಲಿದೆ ಲೋಟ? ಕಾಣಿಸ್ತಾ ಇಲ್ಲ.
ಇಲ್ಲ,
ಹ್ಞೂ ಇಲ್ಲಿದೆ.
ಅರ್ಧ ಲೋಟ
ಹ್ಞೂ
ಸಾಕಲ್ಲ ಇಷ್ಟು? ಹ್ಞೂ ಹ್ಞೂ ನೀನು ಜಾಸ್ತಿ ಕುಡಿಯಲ್ಲ ಅನ್ನೋದು ಗೊತ್ತು.
ಹ್ಞೂ
ಅಮ್ಮ, ಈ ಫ್ರಿಡ್ಜ್ ಇಂಥ ತಗೋಬಾರ್ದಿತ್ತು,
ಹ್ಞೂ ಮತ್ತೆ
ವಟ ವಟ ಅನ್ನತ್ತೆ.
ಹ್ಞೂ, ಸಾಕು ಬಿಡು.
ಸಖತ್ತಾಗಿದೆ. ಜ್ಯೂಸ್ ಅಲ್ಲ, ಪುಲಾವ್.
ಸಾಕಲ್ಲ ನಿಮಗೆ?
ಹ್ಞೂ ಸಾಕು, ನೀನು ತಿನ್ಕೊ.
ಅಷ್ಟು.
ನಾನೀಗ ಸ್ನಾನ ಮಾಡ್ಕೊ ಬರ್ತೀನಿ ಗೈಸ್.
ಹ್ಞೂ ಹ್ಞೂ ಅಮ್ಮ, ಅರ್ಧ ಲೋಟ ಇದ್ದಿದ್ದು ನನಗೆ ಕಾಲು ಭಾಗನೂ ಇಟ್ಟಿಲ್ಲ.
ಹ್ಞೂ ಹ್ಞೂ ಸಾಯ್ ಗೈ
ಹ್ಮ್. ಅದಕ್ಕೆ ಹೇಳ್ದೆ, ನನಗೆ ಇಂಥ ಡಬಲ್ ಕೆಲಸ ಆಗಲ್ಲ ಕಣಮ್ಮ.
ಆಮೇಲೆ ಹಾಕೊಡ್ತೀನಿ ಬಿಡು, ತಲೆಯ ಕೆಡಿಸ್ಕೋತೀಯ ಏನು ಒಳ್ಳೆಪ್ಪ.
ನಂಗೆ ಒಳ್ಳೆ ಇರಿಟೇಟ್ ಮಾಡ್ತೀಯಪ್ಪ.
ಹ್ಞೂ
ನಿನಗೂ ಇರಿಟೇಟ್ ಆಗುತ್ತಾ ನಂಗೆ ಆಡಿದ್ರೆ?
ಹೌದು.
ನನಗೂ ಇರಿಟೇಟ್ ಮಾಡುತ್ತೆ ನೀನು ಹಿಂಗೆ.
ಹ್ಞೂ ಗೈಸ್, ನಾನೀಗ ಹೋಗ್ತೀನಿ, ಸ್ನಾನ ಮಾಡ್ಕೊ ಬರ್ತೀನಿ. ಟೈಮ್ ಆಗಲೇ ನೋಡಿದ್ರಿ ಎಲ್ಲ, ಆರು ಗಂಟೆ ಆಗಿತ್ತು. ತೋರಿಸಿದ್ನ ನಾನು, ಮರ್ತೋಗಿದೆ, ಬನ್ನಿ ತೋರಿಸ್ತೀನಿ. ಇವಾಗ ಟೈಮ್ ನೋಡಿ ಆರು ಇಪ್ಪತ್ತಾಗಿದೆ. ಸೊ ನಾನೀಗ ಸ್ನಾನ ಮಾಡಿಕೊಂಡು ಬರ್ತೀನಿ. ಆಮೇಲೆ ಕೂತ್ಕೊಂಡು ಮಾತಾಡೋದೆಲ್ಲ ಏನೂ ಇಲ್ಲ, ಎಡಿಟಿಂಗ್ ಕೆಲಸ ಇದೆ. ಹಾಗಾಗಿ ಮತ್ತೆ ನಾನು ಸಿಗಲ್ಲ ಇವತ್ತಿನ ದಿನ. ಮತ್ತೆ ನಿಮ್ಗೆ ಏನಿದ್ರು ನಾಳೆನೋ ನಾಡಿದ್ದೋ ಸಿಗ್ತೀನಿ. ಸೊ ಅಲ್ಲಿ ತನಕ ಹಾಂ
ಅಮ್ಮ, ಸಖತ್ ಖಾರ.
ಖಾರ ಆಗಿದೆಯಾ?
ಹ್ಮ್.
ನಂಗಂತೂ ಸಖತ್ತಾಗಿದೆ. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರು ಮೊದಲನೇ ಸಲ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ವ್ಲಾಗ್ಸ್ನ ನೋಡ್ತಾ ಇದ್ದೀರಾ, ಅವರೆಲ್ಲರೂ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ನಿಮ್ಮ ಅಭಿಪ್ರಾಯನ ತಿಳಿಸಿ ಹೇಗಿದೆ ಅಂತ. ಆ್ಯಂಡ್ ಸಬ್ಸ್ಕ್ರೈಬ್ ಸಹ ಮಾಡ್ಕೊಳ್ಳಿ, ಆಯಿತಾ?
ಒಳ್ಳೆ ಸ್ಪೈಸಿ ನೂಡಲ್ಸ್ ತಿಂದಿದ ತಕ್ಷಣ ಒಂಥರ ತಲೆಗೆ ಒಳ್ಳೆ ಕಿಕ್ಕೋದಂಗ ಆಗುತ್ತಲ್ಲ ಖಾರ, ಹಂಗೈತೆ.
ಹ್ಞೂ ಸೊ ಗೈಸ್, ಮತ್ತೆ ಅಷ್ಟೇ ಗೈಸ್, ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ take care, bye bye, love you all. Cigarette ಸೇದಂಗಿದೆ. Bye Chintu, say bye. ಇನ್ನೂ ಒಂದು ರಾಶಿ ಬಟ್ಟೆ ಇದೆ ಗೈಸ್, ಮಡಿಸ್ಬೇಕು.
ಸಾಕು ಬಿಡು.